ಹೇ ಫ್ಯಾಮಿಲಿ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾವು ಇವತ್ತು ಕೂರ್ಗಲ್ಲಿದ್ದೀವಿ. ನಿನ್ನೆ ಬಂದು ನಾವು, ಸೊ ನಮ್ಮ ಮಮ್ಮಿ ಮನೇಲಿ ಇದ್ದೀವಿ. ಅಂದರೆ ಇವತ್ತು ನೈಟ್ ನಮಗೆ ಹಬ್ಬ ಇದೆ. ಹೇಗೆ ನೀವೆಲ್ಲರೂ ಬ್ಯಾಂಗ್ಳೂರಲ್ಲಿ ದೀಪಾವಳಿ ಹಬ್ಬನ ಸೆಲೆಬ್ರೇಷನ್ ಮಾಡ್ತೀನ, ಅದೇ ರೀತಿ ನಾವು ಇಲ್ಲಿ ಹುತ್ತರಿ ಹಬ್ಬ ಅಂತ ತುಂಬ ತುಂಬ ಗ್ರ್ಯಾಂಡಾಗಿ ಸೆಲೆಬ್ರೇಷನ್ ಮಾಡ್ತೀವಿ. ಸೊ ತುಂಬಾ ಖುಷಿಯೂ ಇದೆ ನಮಗೆ. Because ಏನಕ್ಕಂದರೆ ನಾವು ನಾಲ್ಕು ಅಕ್ಕ ತಂಗಿರು ನಾವು ಸೇರೋದು ತುಂಬ ರೇರ. ಅಂದರೆ ನಾವು ಮೂರು ಅಕ್ಕ ತಂಗಿರು ನಾವು ಬ್ಯಾಂಗ್ಳೂರಲ್ಲೇ ಇರೋದು, ಅಲ್ಲಿ ಸಿಗ್ತಾ ಇರ್ತೀವಿ. ಒಬ್ಬರು ಅಕ್ಕ ಮಾತ್ರ ಇಲ್ಲೇ ಇದ್ದಾರೆ ಕೂರ್ಗಲ್ಲಿ. ಆದರೆ ನಾವು ನಾಲ್ಕಳು ಒಟ್ಟಿಗೆ ನಮ್ಮ ಮಮ್ಮಿ ಮನೇಲಿ ಸೇರೋದು ತುಂಬಾ ರೇರ. ನಾವು ಬರೋ ಟೈಮಿಗೆ ಅವ್ರು ಬರಲ್ಲ, ಅವ್ರು ಬರೋ ಟೈಮಿಗೆ ನಾವು ಬರಲ್ಲ. ಈ ರೀತಿ ಫೆಸ್ಟಿವಲ್ಸ್ ಇದ್ದರೆ ಮಾತ್ರ ನಾವೆಲ್ಲರೂ ಸೇರ್ತೀವಿ. ಇವಾಗ ನಾವು ನಾಲ್ಕು ಅಕ್ಕ ತಂಗಿರು, ನಮ್ಮ ಮಕ್ಕಳು, ಅವ್ರ ಮಕ್ಕಳು ಮತ್ತು ನನ್ನ ಅಕ್ಕನ ಫ್ಯಾಮಿಲಿ ಫ್ರೆಂಡ್ಸ್ ಇವರೆಲ್ಲರೂ ಬಂದಿದ್ದಾರೆ. ಸೊ ತುಂಬಾ ಖುಷಿ ಆಗ್ತಾ ಇದೆ. ಅಂದರೆ ಇಯರ್ಲಿ ಒನ್ಸ್ ಮಾತ್ರ ನಾವು ಈ ಥರ ಏನಾದರೂ ಫೆಸ್ಟಿವಲ್ ಇದ್ದರೆ, ಏನಾದರೆ ಇಲ್ಲಿ ಪೂಜೆ ಆ ಥರ ಇದ್ದರೆ ಮಾತ್ರ ಬರ್ತೀವಿ. ಸೊ ತುಂಬ ಹಾಗೇ ಎಕ್ಸೈಟ್ಮೆಂಟು ಇದೆ. ಇವತ್ತು ನೈಟ್ ನಮ್ಮಲ್ಲಿ ಹಬ್ಬ ಇದೆ. ಸೊ ಇಷ್ಟು ವರ್ಷ ನಾವು ಮನೇಲೇ ಮಾಡ್ತಿದ್ದೋ, ಮನೆಯಲ್ಲೇ ಎಲ್ಲ ಸೆಲೆಬ್ರೇಷನ್ ಮಾಡ್ತಿದ್ದೋ. ಫಸ್ಟ್ ಟೈಮ್ ನಮ್ಮ ಇಲ್ಲೇ ಇದೇ ಜಾಗದಲ್ಲಿ ಒಂದು ಟೆಂಪಲ್ ಇದೆ ನಮ್ಮೂರಲ್ಲಿ. ಸೊ ಅಲ್ಲಿ ಎಲ್ಲರೂ ಸೇರಿ ಸೆಲೆಬ್ರೇಷನ್ ಮಾಡ್ತಾರೆ. ಅಲ್ಲಿಗೆ ನಾನು ಹೋಗ್ತಾ ಇದ್ದೀನಿ. ತುಂಬಾ ಖುಷಿಯೂ ಆಗ್ತಿದೆ, ತುಂಬ ಎಕ್ಸೈಟ್ಮೆಂಟ್ ಇದೆ. Because ಏನಕ್ಕಂದರೆ ನಾ ಚೈಲ್ಡ್ಹುಡ್ಡಲ್ಲಿ ನಾನು ಅಲ್ಲಿಗೆ ಹೋಗ್ತಿದ್ದೆ. ಅಲ್ಲಿ ಮುತ್ತಪ್ಪ ಟೆಂಪಲ್ ಇದೆ, ಮುತ್ತಪ್ಪ ಜಾತ್ರೆ ಎಲ್ಲ ಆಗ್ತಾ ಇರುತ್ತೆ. ಅದೇ ಜಾಗದಲ್ಲಿ ಈ ಸಲ ನಾವು ಎಲ್ಲರೂ ಸೆಲೆಬ್ರೇಷನ್ ಮಾಡ್ತಾ ಇದ್ದೀವಿ. ಸೊ ನನ್ನ ಚೈಲ್ಡ್ಹುಡ್ ಫ್ರೆಂಡ್ಸ್ನ ನೋಡ್ಬೋದು, ಅವ್ರನ್ನ ಮೀಟ್ ಮಾಡ್ಬೋದು. ಸೊ ಇದೆಲ್ಲ ನನಗೆ ತುಂಬ ಎಕ್ಸೈಟ್ಮೆಂಟ್ ಇದೆ. ಸೊ ಹಾಗಾಗಿ ನಾವು ಏನಕ್ಕೆ ಮಮ್ಮಿ ಮನೆಗೆ ಬಂದಿದ್ದೀವಿ ಅಂತಂದರೆ, ನಮ್ಮ ಹಸ್ಬೆಂಡ್ ಮನೆಯಲ್ಲಿ ನಾವು ಹಬ್ಬ ಮಾಡ್ತಾಯಿಲ್ಲ. 7 to 6 years ಮೇಲೆ ಆಯಿತು ನಾವು ಸೆಲೆಬ್ರೇಷನ್ ಏನು ಮಾಡ್ತಾಯಿಲ್ಲ. ಸೊ ಹಾಗಾಗಿ ನಾವು ಮಮ್ಮಿ ಮನೆಗೆ ಬಂದಿದ್ದೀವಿ. ಮಮ್ಮಿ ಮನೆಗೆ ನಾನು ಮತ್ತು ಮಗ ಮಾತ್ರ ಬಂದಿದ್ದೀವಿ. ನನ್ನ ಹಸ್ಬೆಂಡ್ ಈ ವರ್ಷ ಬರಲಿಲ್ಲ. Because ಎರಡು ರೀಸನು. ಒಂದು, ಅವ್ರ ಮಮ್ಮಿ ಅಲ್ಲೇ ಇದ್ದಾರೆ, ಅವರಿಗೆ ಹೆಲ್ತ್ ಇಶ್ಯೂಸ್ ಇದೆ. ಸೊ ಹಾಗಾಗಿ ಬರಲಿಕ್ಕಾಗಲಿಲ್ಲ. ಮತ್ತು ಇನ್ನೊಂದು ರೀಸನ್ ಏನು ಅಂತಂದರೆ, ನಾವು ಪ್ರತಿ ಸಲ ನಾವು ಊರಿಗೆ ಬರಬೇಕಾದ್ರೆ, ಕೂರ್ಗಿಗೆ ಬರಬೇಕಾದ್ರೆ ನಮ್ಮ ಪುಟಾಣಿ ಮಕ್ಕಳನ್ನ, ನಮ್ಮ ಪಪ್ಪೀಸ್ಗಳನ್ನ ನಾವು ಆಲ್ರೆಡಿ ನಾವು ಕಾರಲ್ಲಿ ಹಾಕ್ಕೊಂಡು ಬರ್ತಾಯಿದ್ದೋ. ಸೊ ಹಾಗಾಗಿ ಅವು ಪುಟ್ಟ ಮಕ್ಕಳಾಗಿರೋದ್ರಿಂದ ಈಸಿಯಾಗಿ ಕಾರಲ್ಲಿ ನಾವು ಕರ್ಕೊಬರ್ತಿದ್ದೋ. ಈ ಸಲ ಕರ್ಕೊಬರೋದ ರೀಸನ್ ಏನು ಅಂತಂದರೆ, ಪಟಾಕಿ ಸೌಂಡ್ ಆಗಲ್ಲ ನಮ್ಮ ಮಕ್ಕಳಿಗೆ, ತುಂಬಾ ಭಯ ಬೀಳ್ತಾರೆ. ಸೊ ಹಾಗಾಗಿ ಅವುಗಳನ್ನ ಬಿಟ್ಟು ಡೇ ಕೇರಲ್ಲಿ ಬಿಟ್ಟು ಬರೋಕ್ಕೂ ನಮಗೂ ಮನಸ್ಸಿಲ್ಲ. ಸೊ ಹಾಗಾಗಿ ಹಸ್ಬೆಂಡ್ ಹೇಳಿದ್ರು, ನೀವು ಹೋಗಿ ಬನ್ನಿ, ನಾನು ಇಲ್ಲೇ ಇರ್ತೇನೆ ಅಂತ. ಸೊ ಹಾಗಾಗಿ ನಾನು ನನ್ನ ಮಗ ಬಂದಿದ್ದೀವಿ. ನಮ್ಮ ಪಪ್ಪ ಮಮ್ಮಿ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರೂ ಸೇರಿದ್ದಾರೆ. ಸೊ ಎಲ್ಲರೂ ಅಲ್ಲಿ ಇದ್ದಾರೆ. ನಾನು ಎಲ್ಲರನ್ನ ಮತ್ತೆ ತೋರಿಸ್ತೀನಿ. ಇನ್ನು ಸ್ವಲ್ಪ ಹೊತ್ತಲ್ಲಿ, ಇನ್ನು 1 ಅವರಲ್ಲಿ ನಾವು ಟೆಂಪಲ್ಗೆ ಹೋಗಬೇಕು. ಸೊ ಅಲ್ಲಿ ಯಾವ ರೀತಿ ಇರುತ್ತೆ, ಅಲ್ಲಿ ಯಾವ ರೀತಿ ಸೆಲೆಬ್ರೇಷನ್ ಮಾಡ್ತಾರೆ, ಪ್ರತಿಯೊಂದು ನಾನು ನಿಮಗೆ ಅಪ್ಡೇಟ್ ಮಾಡ್ತೀನಿ. ಸೊ ಇವಾಗ ಎಲ್ಲರೂ ಅವ್ರವ್ರ ಇದರಲ್ಲಿ ಬ್ಯುಸಿಯಾಗಿದ್ದಾರೆ. ಎಲ್ಲರೂ ಟೆಂಪಲ್ಗೆ ಹೋಗೋ ಟೈಮಿಗೆ ಸಿಗ್ತಾರೆ. ಸೊ ಆವಾಗ ಎಲ್ಲರನ್ನ ನಾನು ಕ್ಯಾಪ್ಚರ್ ಮಾಡ್ತೀನಿ, ಓಕೆನಾ?
ಇವಾಗ ನಾವು ಟೆಂಪಲಿಗೆ ಹೊರಡ್ತಾ ಇದ್ದೀವಿ. ಸೊ ಅಲ್ಲಿ ಯಾವ ರೀತಿ ಎಲ್ಲ ಇರುತ್ತೆ ಅಂತ ನಮಗೂ ಗೊತ್ತಿಲ್ಲ. ಇವಾಗ ಅಲ್ಲಿ ಹೋದ್ಮೇಲೆ ನಾನು ಯಾವುದಕ್ಕೂ ನಿಮಗೆ ಅಪ್ಡೇಟ್ ಮಾಡ್ತೀನಿ. ನೋಡೋಣ. ಮಕ್ಕಳು ಕಿತ್ತಾಡ್ತಾ ಇದ್ದಾರೆ. ಅವಳು ದೊಡ್ಡಕ್ಕನ ಮಗಳು, ಇವಳು ವೈಟ್ ಡ್ರೆಸ್ ಹಾಕಿದ್ದಾಳೆ. ಯಾಯ್ ಮಾಡ್ರೋ. ಇವಳು ಮೂರನೇ ಅಕ್ಕನ ಮಗಳು, ಇವಳು ಮೂರನೇ ಅಕ್ಕ, ದೊಡ್ಡಕ್ಕ. ಆಯ್ ಮೇಡೆ. ಎರಡನೇ ಅಕ್ಕ. ಸೊ ಮ್ಯಾಮ್, ಆಯ್ ಮಾಡಿ. ನೋಡಿ ನಮ್ಮ ಮ್ಯಾಮ್ ಇವರು. ಇಲ್ಲಿ ಚೋಟು ಗುಡ್ಡು, ಆಯ್ ಮಾಡಪ್ಪ, ಆಯ್ ಮಾಡು, ಆಯ್ ಮಾಡು. ವಿಡಿಯೋ ಮಾಡಿ ಅಂಡುಳ್ಳು. ಇವನು ಗೊತ್ತಿದೆ ಅಲ್ಲ, ನಮ್ಮ ಹೀರೋ, ನಮ್ಮ ಡ್ಯಾಡಿ. ನೋಡಿ ಪಾಪ ಕ್ಯಾಪಲ್ಲಿ ಹಾಕ್ಬಿಟ್ಟು ಆಲ್ರೆಡಿ ಕಾರಲ್ಲಿ ಕೂತ್ಬಿಟ್ಟಿದ್ದಾರೆ. ನನ್ನ ತಮ್ಮ ಇವನು. ತಮ್ಮ ಅಂತಂದ್ರೆ ನನಗೆ ಅರ್ಥ ಆಗ್ತಿಲ್ಲ ಯಾವ ರೀತಿ ತಮ್ಮ ಅಂತ. ನನ್ನ ಅತ್ತೆ ಮಗ ಆಗಬೇಕು. ಅತ್ತೆ ಮಗ ಅಂದ್ರೆ ನಾನು ಅವನಿಗೆ ಅತ್ತಿಗೆ ಆಗಬೇಕು. ನೀನೇನಾಗಬೇಕು ನನಗೆ?
ಮೊಮ್ಮ.
ಅವನು ಏನಲ್ಲ ಅಂತಿದ್ದಾನೆ.
ಆಂಟಿ.
ಅಲ್ಲ, ನನಗೆ ನೀನೇನಾಗಬೇಕು?
ದೊಡ್ಡಪ್ಪನ ಮಗಳು.
ಅಯ್ಯೋ, ಜಾಸ್ತಿ ತಲೆ ತಿಂತಾನೆ, ಜಾಸ್ತಿ ಒಂದು ವಿಡಿಯೋ ಮಾಡೋಕ್ಕಾಗಲ್ಲ.
ಮಾಮನ ಮಗಳು.
ಸೊ ಹೀಗೆ ಮನೆಯೊಳಗಡೆ ಬಂದರೆ ಇಲ್ಲಿ ಯಾರಿದ್ದಾರೆ? ಟಿವಿ ಒಂದು ಸುಮ್ಮನೆ ಓಡ್ತಾ ಇದೆ ಅಷ್ಟೇ. ನಮ್ಮ ಮಮ್ಮಿ ಎಲ್ಲಿದ್ದಾರೆ ಅಂತ ಇನ್ನೂ ಗೊತ್ತಿಲ್ಲ. ನನ್ನ ಮಮ್ಮಿ ಪಾಪ ಕಿಚನಲ್ಲೇ ಇದ್ದಾರೆ. ಸೊ ಮಮ್ಮಿ, ಹಾಯ್ ಮಾಡು. ಹಾಂ, ನೋಡಿ, ನನ್ನ ಮಮ್ಮಿ ಪಾಪ ಕಿಚನಲ್ಲಿ ಇದ್ದಾರೆ. ಹಾಂ, ಇಲ್ಲಿ ನೋಡಿ ನಮ್ಮ ಮ್ಯಾಮ್. ಹಾಯ್ ಮಾಡಿ ಮ್ಯಾಮ್. ಬ್ಯಾಂಗ್ಳೂರಿಂದ ಪಾಪ ಹಬ್ಬಕ್ಕೋಸ್ಕರ ನಮ್ಮ ಮನೆಗೆ ಬಂದಿದ್ದಾರೆ. ಇವರಿಗೆಲ್ಲ ನಮ್ಮ ಹಬ್ಬ ಅಂದರೆ ತುಂಬ ಇಷ್ಟ. ನಿಮ್ಮನ್ನೆಲ್ಲ ಹಾಕ್ತೀನಿ, ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡೋದಿರಿ. ನೀವು ಅಷ್ಟೇ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋಬೇಕು, ಓಕೆನಾ? ಹಾಂ, ಓಕೆ, ಡನ್. ಹಾಯ್ ಮಾಡಿ ಅಲ್ಲಿಂದನೇ. ಸಮರ್ಥ್, ಹಾಯ್ ಮಾಡು. ನೋಡಿ, ಸರ್ ಅವ್ರ ಮಗಳು, ಮಗ ಕ್ಯೂಟ್ ಆಗಿದ್ದಾಳೆ, ಒಂದು ಮುದ್ದು ಬೇಬಿ ಇದೆ. ಅವಳು ನಮ್ಮ ಜೊತೆ ಬರ್ತಾ ಇಲ್ಲ. ನೋಡಿ, ಇವರೆಲ್ಲ ನಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಅಲ್ಲ, ನಮ್ಮ ಫ್ಯಾಮ್ಲಿನೇ. ಸೊ ವರ್ಷ ವರ್ಷ ನಮ್ಮ ಜೊತೆ ಜಾಯ್ನ್ ಆಗ್ತಾರೆ. ಸೊ ಇವಾಗ ಟೆಂಪಲ್ಗೆ ಹೊರಡ್ತಾ ಇದ್ದೀವಿ. ಅಲ್ಲಿ ನಾನು ನಿಮಗೆ ಸಿಗ್ತೀನಿ, ಓಕೆನಾ? ಬಾಯ್ ಬಾಯ್.
ನಾವು ಇವಾಗ ಮೊದಲಿಗೆ ಆಂಜನೇಯ ಟೆಂಪಲ್ಗೆ ಬಂದಿದ್ದೀವಿ. ಟೌನಲ್ಲೇ ಇದೆ ನಮ್ಮ ಊರಲ್ಲಿ. ಸೊ ಇದನ್ನು ಮುಗಿಸ್ಕೊಂಡು ನಾವು ಇನ್ನೊಂದು ಟೆಂಪಲ್ಗೆ ಹೋಗಬೇಕು. ಹಾಗಾಗಿ ತುಂಬ ವರ್ಷ ಆದಮೇಲೆ ನಾವು ಇಲ್ಲಿಗೆ ಬಂದಿದ್ದೀವಿ. ತುಂಬ ಖುಷಿ ಆಯಿತು. ಆಂಜನೇಯ ಟೆಂಪಲ್ಗೆ ಬಂದು ಹನುಮ ಜಯಂತಿ ಸ್ಪೆಷಲ್ ಪೂಜೆ ಇತ್ತು. ಸೊ ಅದನ್ನು ಮುಗಿಸ್ಕೊಂಡು ಇವಾಗ ಇನ್ನೊಂದು ಟೆಂಪಲ್ಗೆ ಹೋಗಬೇಕು. ತುಂಬ ಗ್ರ್ಯಾಂಡಾಗಿ ಮಾಡಿದ್ದಾರೆ ಈ ಸತಿ.
ನೋಡಿ, ನಮ್ಮ ಕೊಡಗಲ್ಲಿ ನಮ್ಮ ಹನುಮ ಜಯಂತಿನ ಎಷ್ಟು ಚೆನ್ನಾಗಿ ಸೆಲೆಬ್ರೇಷನ್ ಮಾಡ್ತಾ ಇದ್ದಾರೆ ಅಂತ. 3 days to 4 days ಇಲ್ಲಿ ಸೆಲೆಬ್ರೇಷನ್ ಮಾಡ್ತಾರೆ. ಸೊ ನಿನ್ನೆಯಿಂದನೂ ಸೆಲೆಬ್ರೇಷನ್ ಇದೆ. ಸೊ ನಾಳೆ ಆರ್ ನಾಡಿದ್ದು ಇನ್ನೂ 2 ಡೇಸ್ ಇರುತ್ತೆ. ಸೊ ಊಟದ ವ್ಯವಸ್ಥೆ ಎಲ್ಲ ಇದೆ. ತುಂಬ ಗ್ರ್ಯಾಂಡಾಗಿ ನಮ್ಮಲ್ಲಿ ಊರಲ್ಲಿ ಮಾಡ್ತಾ ಇದ್ದಾರೆ. ಸೊ ತುಂಬ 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 ವರ್ಷ ಆಗಿತ್ತು ನಾನು ಇಲ್ಲಿಗೆ ಬರದೆ.
ಇವತ್ತು ಬಂದು ನಮ್ಮ ಹನುಮ ಜಯಂತಿ ಸ್ಪೆಷಲ್ ಆಗಿ ಪೂಜೆ ಇತ್ತು, ಅದನ್ನೆಲ್ಲ ಮುಗಿಸ್ಕೊಂಡು ಇವಾಗ ಇನ್ನೊಂದು ಟೆಂಪಲ್ಗೆ ಹೋಗ್ತಾ ಇದ್ದೀವಿ. ಸೊ ಇವಾಗ ಆಂಜನೇಯ ಟೆಂಪಲ್ಗೆ ಬಂದು, ಇಲ್ಲಿ ರಾಮನ್ ಟೆಂಪಲ್ ಇತ್ತು, ಸೊ ಕಾಣಿಸ್ತಿದೆ ಅಂತ ಅಂದ್ಕೊಂಡಿದ್ದೀನಿ. ಇಲ್ಲಿ ಮುಗಿಸ್ಕೊಂಡು ಇವಾಗ ನಮ್ಮ ಊರಿನಲ್ಲಿ ಇನ್ನೊಂದು ಟೆಂಪಲ್ ಇದೆ, ಸೊ ಅಲ್ಲಿಗೆ ಹೋಗ್ತಾ ಇದ್ದೀವಿ. ಅಲ್ಲಿ ಯಾವ ರೀತಿ ಎಲ್ಲ ಸೆಲೆಬ್ರೇಷನ್ ಮಾಡ್ತಾರೆ ಅಂತ ನೋಡೋಣ. ಸೊ ಅಲ್ಲಿ ಟೆಂಪಲಲ್ಲಿ ನಾನು ಸಿಗ್ತೀನಿ. Bye madam. ಇವಳು ಬರೋದಿಲ್ಲ, ಬರೋದು ತುಂಬ ರೇರ್ ಆಯಿತಾ. ಸೊ ಹೆಂಗೋ ಹಿಡ್ಕೊಂಡಿದ್ದೀನಿ. ಸೊ ನೋಡಿ, ಇವಳು ಅಷ್ಟೇ ವಿಡಿಯೋದೆಲ್ಲ ಕಾಣಿಸ್ಕೊಳ್ಳಲ್ಲ. ಏ ಬಾಯ್ಲಿ ಪೂಜೆ, ಪೂಜೆ ಬಾಯ್ಲಿ. ಸೊ ಇವಳು ನನ್ನ ದೊಡ್ಡಕ್ಕನ ಮಗಳು ಆಯಿತಾ. ಸೊ ಇವಳು ಸಹ ಯೂಟ್ಯೂಬ್ ಚಾನಲ್ ಓಪನ್ ಮಾಡ್ತಾ ಇದ್ದಾಳೆ, ಮಾಡಿದ್ದಾಳೆ ಆಲ್ರೆಡಿ. ಸೊ ಅವಳ ಚಾನಲ್ ಇದನ್ನು ನಾನು ಹಾಕಿರ್ತೀನಿ. ಸೊ ಇವಳ ಚಾನಲ್ಗೂ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇವಳನ್ನು ಬೆಳೆಸಿ. ಬಾಯ್.
ನಾವಿವಾಗ ಟೆಂಪಲ್ಗೆ ಬಂದು, ಸೊ ನೋಡಿ, ನೋಡ್ತಾ ಇರ್ಬೋದು ನೀವು, ಇಲ್ಲೆಲ್ಲರೂ ಆಲ್ರೆಡಿ ಜನರು ಸೇರಿದ್ದಾರೆ. ಸೊ ಇದೇ ಟೆಂಪಲಲ್ಲಿ ಇವಾಗ ನಾವು ಹಬ್ಬ ಸೆಲೆಬ್ರೇಷನ್ ಮಾಡೋದು. ನೋಡಿ, ಇಲ್ಲಿ ಆಲ್ರೆಡಿ ಭತ್ತ ಹಾಕಿದ್ದಾರೆ ಆ ಸೈಡಲ್ಲಿ. ಅಂದರೆ ಅದನ್ನೇ ನಾವು ಇವಾಗ ಕಟ್ ಮಾಡಿ ಮನೆಗೆ ತಗೊಂಡು ಹೋಗುವಂತಹ ಪದ್ಧತಿ. ಸೊ ನೋಡ್ತಾ ಇರ್ಬೋದು, ಇಲ್ಲಿ ಆಲ್ರೆಡಿ ಟೆಂಪಲಲ್ಲಿ ದೇವರ ಏನು ದೇವ್ರು ಬರುವಂಥ ಮೂಮೆಂಟ್ ಇದು. ಸೊ ಆ ಟೈಮಲ್ಲಿ ಇವಾಗ ಈ ರೀತಿ ಎಲ್ಲ ಪೂಜೆ ಮಾಡ್ತಾರೆ. ಸೊ ಇದನ್ನು ನಾನು ಮುತ್ತಪ್ಪ ಜಾತ್ರೆಯಲ್ಲಿ ಈ ಥರ ಮುತ್ತಪ್ಪ ಬರೋದನ್ನೆಲ್ಲ ನಾನು ನೋಡಿದ್ದೀನಿ. ಬಟ್ ಈ ಥರ ಆಟ, ಇದನ್ನು ಬೊಳಕಾಟ ಅಂತ ನಮ್ಮ ಭಾಷೆಯಲ್ಲಿ ಅಂತಾರೆ, ಕೂರ್ಗ್ ಭಾಷೆಯಲ್ಲಿ. ಕನ್ನಡದಲ್ಲಿ ಏನಂತಾರೆ ಅಂತ ನಿಜವಾಗ್ಲೂ ಗೊತ್ತಿಲ್ಲ. ಸೊ ಹಾಗಾಗಿ ಇದನ್ನು ನಾನು ನನ್ನ ಲೈಫಲ್ಲಿ ನಾನು ಫಸ್ಟ್ ಟೈಮ್ ನೋಡ್ತಿರೋದು. ಇದಕ್ಕೆ ನಾನು ಬಂದಿರಲಿಲ್ಲ, ಇದೇ ಫಸ್ಟ್ ಟೈಮ್ ನಾನು ಬಂದಿರೋದು. ಇದನ್ನು ಕೇರಳಿ ಸ್ಟೈಲಲ್ಲಿ ಮಾಡ್ತಾ ಇದ್ದಾರೆ. ಏನಕ್ಕಂದರೆ ಇಲ್ಲಿ ಆಲ್ಮೋಸ್ಟ್ ಆಲ್ ಈ ಜಾಗದಲ್ಲಿ ಮಲಯಾಳೀಸ್ ಇದ್ದಾರೆ. ಸೊ ಹಾಗಾಗಿ ಅದು ಕೇರಳ ಸ್ಟೈಲಲ್ಲೇ ಮಾಡ್ತಾ ಇದ್ದಾರೆ. ಅದರ ತುಂಬಾ ಚೆನ್ನಾಗಿರುತ್ತೆ. ಆ ಸೌಂಡ್ ಕೇಳೋಗೇ ಏನೋ ಒಂಥರ ಖುಷಿ ಆಗುತ್ತೆ. ನೋಡಿ, ಅವ್ರ ಕೈಯಲ್ಲಿ ಒಂದು ಬಿಲ್ಲು ಬಾಣ ಇದೆ. ಆ ಬಿಲ್ಲು ಬಾಣದಿಂದ ಮೂಲೆಯಲ್ಲಿ ಒಂದು ತೆಂಗಿನಕಾಯಿ ಇಟ್ಟಿದ್ದಾರೆ. ಅದನ್ನ ಇವಾಗ ನೋಡಿ ಓಪನ್ ಮಾಡಿದ್ರು. ಆ ಬಿಲ್ಲು ಬಾಣದಿಂದ ಅದನ್ನು ಹೊಡಿತಾರೆ. ಯಾವ ರೇಂಜಿಗೆ ಅದು ಹೊಡೆದಿದೆ ನೋಡಿ. ಅದೇ ಸತ್ಯ ಇಲ್ಲಿ, ಈ ದೇವರ ಸತ್ಯನೇ ಅದು. ಬಿಲ್ಲು ಬಾಣದಿಂದ ಓಪನ್ ಮಾಡಿದ್ದಾರೆ. ಕೊನೆಯದಾಗಿ ದೇವರು ಇವಾಗ ಬರುವಂಥ ಮೂಮೆಂಟ್ ಆಗಿದೆ ಅವ್ರ ಮೈ ಮೇಲೆ. ಸೊ ಹಾಗಾಗಿ ತಮಟೆ ಸೌಂಡ್ ಜೋರಾಗಿ ಹೊಡಿತಾ ಇದ್ದಾರೆ.
ಈಗ ಕೊನೆಯ ಮೂಮೆಂಟ್, ನಮಗೆ ಇಷ್ಟು ಹೊತ್ತಿಗೆನೆ ಭತ್ತದ ತೆನೆನ ಕಟ್ ಮಾಡಬೇಕು ಅಂತ ಇರುತ್ತೆ. 8:30ಗೆ ಕಟ್ ಮಾಡಬೇಕು ಅಂತ ಇತ್ತು. ಸೊ ಹಾಗಾಗಿ ಅದೇ ಟೈಮಲ್ಲಿ ಇವಾಗ ಆ ಜಾಗದಲ್ಲಿ ಬಂದು ಪೂಜೆ ಮಾಡಿ ಎಲ್ಲರೂ ಇವಾಗ ಅದನ್ನು ಕಟ್ ಮಾಡ್ತಿದ್ದಾರೆ ನೋಡಿ. ಆ ಕಟ್ ಮಾಡೋ ಟೈಮಲ್ಲಿ ದೇವರ ಹೆಸರನ್ನು ನಾವು ಕರಿತೀವಿ. ಸೊ ಅಕ್ಕಿ ಎಲ್ಲ ಹಾಕಿ ಅದೇ ಟೈಮಲ್ಲಿ ಒಂದು ಗುಂಡು ಸಹ ಹಾರಿಸ್ತೀವಿ. ಅದಾದಮೇಲೆ ಪ್ರತಿಯೊಬ್ಬರಿಗೂ ಅವರು ಅದನ್ನು ಕಟ್ ಮಾಡಿ ಕೊಡ್ತಾರೆ. ಸೊ ಪ್ರತಿಯೊಬ್ಬರು ಅದನ್ನು ಕಟ್ ಮಾಡಿದ ಮೇಲೆ ಕೇಳ್ಕೋಬೇಕು. ಅದನ್ನು ಕೇಳಿಕೊಂಡು ಮನೇಲಾದರೆ ಈವನ್ ತುಳಸಿ ಕಟ್ಟೆ ಸುತ್ತ ಬಂದು ಪೂಜೆ ಮಾಡಿ ಮನೆಯೊಳಗಡೆ ತಗೊಂಡು ಹೋಗ್ತಾರೆ. ಬಟ್ ಇಲ್ಲಿ ಆಗಿರೋದ್ರಿಂದ ಟೆಂಪಲ್ ಸುತ್ತ ನಾವು ತಗೊಂಡು ಹೋಗಬೇಕು. ಸೊ ನೋಡಿ, ಎಲ್ಲರೂ ಅದನ್ನು ತಗೋತಾ ಇದ್ದಾರೆ. ಎಷ್ಟು ಜನರು ಸೇರಿದ್ದಾರೆ ನೋಡಿದ್ರಾ? ಊರಿನ ಜನರೆಲ್ಲ ಸೇರಿದ್ದಾರೆ. ಬಟ್ ಇಲ್ಲಿ ಬಂದಿರೋರು ಎಲ್ಲರೂ ನನಗೆ ಗೊತ್ತಿದ್ದಾರೆ, ಬಟ್ ನೇಮೆಲ್ಲ ಮರ್ತೋಗಿದ್ದೀನಿ. ಇದನ್ನು ಮನೆಗಳಲ್ಲಿ ಎಲ್ಲರೂ ತುಂಬ ಚೆನ್ನಾಗಿ ಸೆಲೆಬ್ರೇಷನ್ ಮಾಡ್ತೀವಿ. ಈವನ್ ಮನೇಲಿ ಹಾಗೆ ಇದ್ದರೆ ಟ್ರೆಡಿಷ್ನಲ್, ನಮ್ಮ Coorg traditional ರೀತಿಯಲ್ಲೇ ನಾವು ಇದನ್ನು ಕಟ್ ಮಾಡಿ ನಮ್ಮ ಹೊಲದಲ್ಲಿ ಹಾಕಿರ್ತೇವಲ್ವ, ಸೊ ಹೊಲದ ಹತ್ರ ಹೋಗಿ ಪೂಜೆ ಮಾಡಿ, ಪ್ರತಿಯೊಬ್ಬರು ಹೋಗಿ ಪೂಜೆ ಮಾಡಿ ಅದನ್ನು ಕಟ್ ಮಾಡಿ ಮನೆಗೆ ತಂದು ಮನೆಯಲ್ಲಿ ಮೊದಲು ತುಳಸಿ ಕಟ್ಟೆ ಸುತ್ತ ಸುತ್ತಿ ಅಲ್ಲಿಂದ ಅದನ್ನು ಮನೆ ಒಳಗಡೆ ನಾವು ತಗೊಂಡು ಹೋಗ್ತಿದ್ದೋ. ಬಟ್ ನಮ್ಮ ಮನೇಲಿ ಈ ಸಲ ಹಾಕಲಿಲ್ಲ, ಹಾಗಾಗಿ ಇಲ್ಲಿಗೆ ಬಂದಿದ್ದೀವಿ. ಇವಾಗ ನೋಡಿ, ಎಲ್ಲರ ಕೈಯಲ್ಲಿ ಭತ್ತದ ತೆನೆ ಇದೆ. ಸೊ ಇದನ್ನು ಇವಾಗ ಎಲ್ಲರೂ ತಗೊಂಡು ಟೆಂಪಲ್ ಹತ್ರ ಹೋಗ್ತಿದ್ದೀವಿ. ಟೆಂಪಲ್ ಕೆಳಗಡೆನೇ ಇದನ್ನು ಹಾಕಿದ್ರು. ಸೊ ಅದನ್ನು ಇವಾಗ ಎಲ್ಲರ ಕೈಯಲ್ಲಿ ಹಿಡ್ಕೊಂಡು ಇವಾಗ ಟೆಂಪಲ್ ಹತ್ರ ಹೋಗಿ ಟೆಂಪಲ್ 3 ರೌಂಡ್ ಬರ್ತೀವಿ. ಟೆಂಪಲ್ ಸುತ್ತ ಬರಬೇಕಾದ್ರೆ ಅದನ್ನು ಒಂದೊಂದೇ ತೆನೆನ ಟೆಂಪಲ್ ಸುತ್ತ ಹಾಕ್ತೀವಿ ನಾವು ದೇವರಿಗೆ ಅಂತ ಹೇಳ್ಬಿಟ್ಟು. ಸೊ ನೋಡಿ, ಎಲ್ಲರೂ ಇವಾಗ ಟೆಂಪಲ್ ಸುತ್ತ ಹೋಗ್ತಾ ಇದ್ದಾರೆ ಸುತ್ತಲಿಕ್ಕೆ. ಅದಾದಮೇಲೆ ಇದನ್ನು ಎಲ್ಲರೂ ಮನೆಗೆ ತಗೊಂಡೋಗಿ ಮನೇಲಿ ಪೂಜೆ ಮಾಡಿ ಅದನ್ನು ಮನೇಲಿ ಇಡ್ತಾರೆ.
ಫೈನಲಿ ಟೆಂಪಲಲ್ಲೆಲ್ಲ ಮುಗಿಸ್ಕೊಂಡು ಮನೆಗೆ ಬಂದು ಜಾಸ್ತಿ ವೀಡಿಯೋ ಮಾಡೋಕ್ಕಾಗಲಿಲ್ಲ, ವಾಯ್ಸ್ ಕೊಡೋಕ್ಕಾಗಲಿಲ್ಲ. ಸಿಕ್ಕಾಪಟ್ಟೆ ಜನರು ಇದ್ದರು, ತುಂಬ ಸೌಂಡ್ ಇತ್ತು. ಪಟಾಕಿ ಸೌಂಡ್ ಆಗಿರ್ಬೋದು, ತಮಟೆ ಸೌಂಡ್ ಆಗಿರ್ಬೋದು, ತುಂಬ ಸೌಂಡ್ ಇತ್ತು. ಸೊ ಹಾಗಾಗಿ ಜಾಸ್ತಿ ವೀಡಿಯೋಸ್ ಮಾಡಲಿಕ್ಕಾಗಲಿಲ್ಲ. ಇವಾಗ ಮನೇಲಿ ಒಂದಷ್ಟು ಪಟಾಕಿ ಹೊಡಿಲಿಕ್ಕಿದೆ, ಮತ್ತು ಗೊತ್ತಿಲ್ಲ ಎಷ್ಟೊತ್ತಿಗೆ ಏನು ಅಂತ. ಸೊ ಇವಾಗ ಜಸ್ಟ್ ಮನೆಗೆ ಬಂದಿದ್ದೀವಿ. ಮನೆಗೆ ನಾವು ದೇವಸ್ಥಾನದಲ್ಲಿ ಏನು ನಮಗೆ ಕದರು ಕೊಟ್ಟಿದ್ರು, ಸೊ ಅದನ್ನು ತಗೊಬಂದಿದ್ದೀವಿ. ಅದನ್ನು ಇವಾಗ ಮನೆಗೆ ಮತ್ತು ಕಾರ್ಗೆಲ್ಲ ಕಟ್ಟಬೇಕು. ಸೊ ಮತ್ತೆ ಸಿಗ್ತೀನಿ.
ನೋಡಿ, ಇವಾಗ ಮನೆಯೊಳಗಡೆ ಇದನ್ನು ತಗೊಬಂದು ಈ ಥರ ಹಬ್ಬಕ್ಕೆ ಅಂತಲೇ ಒಂದು ಎಲೆ ಮತ್ತು ಮರದಿಂದನೇ ಒಂದು ದಾರ ತಯಾರು ಮಾಡ್ತೀವಿ. ಅದರಿಂದ ಆ ತೆನೆಯನ್ನು ಕಟ್ಟಿ ದೇವರ ರೂಮಿಗೆ ಮತ್ತು ವೆಹಿಕಲ್ ಇದ್ದರೆ ವೆಹಿಕಲ್ಲಿಗೆ ಮನೆ ಮುಂದ್ಗಡೆ ಇದನ್ನೆಲ್ಲ ಕಟ್ಟಬೇಕು. ಇದೇ ಈ ಹಬ್ಬದ ಸಂಪ್ರದಾಯ.
ನೋಡಿ, ನಾವು ಇವಾಗ ಟೆಂಪಲ್ ಎಲ್ಲ ಮುಗಿಸ್ಕೊಂಡು ಬಂದು ಮನೆಯಲ್ಲಿ ಸೆಲೆಬ್ರೇಷನ್ ಮಾಡ್ತಾ ಇದ್ದೀವಿ. ಯಪ್ಪ, ಸೌಂಡ್ಗಳು ಕೇಳ್ಸಕ್ಕಾಗ್ತಾ ಇಲ್ಲ, ಸಿಕ್ಕಾಬಟ್ಟೆ ಸೌಂಡು. ಟೆಂಪಲಲ್ಲೆಲ್ಲ ಆಯಿತು. ಇವಾಗ ಮನೇಲಿ ಒಂದಷ್ಟು ಪಟಾಕಿಗಳಿದೆ, ಸೆಲೆಬ್ರೇಷನ್ ಮಾಡ್ತಾ ಇದ್ದೀವಿ. ಸಿಕ್ಕಾಪಟ್ಟೆ ಚಳಿ ಇದೆ ನಮ್ಮ ಕೂರ್ಗಲ್ಲಿ. ಯಪ್ಪಾ, ಸೌಂಡ್ ಕೇಳಕ್ ಆಗ್ತಾ ಇಲ್ಲ.
ನೋಡಿ ಫ್ರೆಂಡ್ಸ್, ನಮ್ಮಲ್ಲಿ ಹುಡುಗರು ಯಾರು ಇಲ್ಲ ಓಡಿಸ್ಲಿಕ್ಕೆ, ಹುಡುಗಿನೇ ಸೇರಿಸ್ಬಿಟ್ಟು ಎಲ್ಲ ಹೊಡಿತಿದ್ದೀವಿ. ನೋಡಿ ಎಷ್ಟು ಪಟಾಕಿ ಇದೆ, ಯಾವನು ಹೊಡಿಯೋದು ಇದನ್ನೆಲ್ಲ. ಇವಳೊಬ್ಳು ಇದ್ದಾಳೆ, ಇವನೊಬ್ಬ ಇದ್ದಾನೆ ನಮ್ಮಲ್ಲಿ.
ನಾನೇ ನಾನೇ ಹೊಡಿಯೋದು.
ಇವನು ಪಟಾಕಿ ಹೊಡೆದು ಹೊಡೆದು ಮೆಂಟ್ಲಾಗ್ಬಿಟ್ಟವನೆ. ಇವಳು ಅಷ್ಟೇ ಅರ್ಧ ಮೆಂಟ್ಲಾಗ್ಬಿಟ್ಟವಳೆ ಪಟಾಕಿ ಹೊಡೆದು ಹೊಡೆದು. ನೋಡಿ ಎಷ್ಟು ಇದೆ
That is called.
ನೋಡಿ, ಎಲ್ಲ ಪುಟ್ಟ ಮಕ್ಕಳಾಗ್ಬಿಟ್ಟಿದ್ದಾರೆ. ಮಕ್ಕಳ ಜೊತೆ ಪುಟ್ಟ ಮಕ್ಕಳು ನೋಡಿ, ಪುಟ್ಟ ಪುಟ್ಟ ಮಕ್ಕಳು, ದೊಡ್ಡವರೆಲ್ಲ ಸೈಲೆಂಟ್. ಪುಟ್ಟ ಪುಟ್ಟ ಮಕ್ಕಳು ನೋಡಿ ಎಷ್ಟು ಚೆನ್ನಾಗಿ ಕ್ಯೂಟಾಗಿ ಮಾಡ್ತಿದ್ದಾರೆ.
ಪೂಜೆ ಹೋಗಲ್ವಾ?
ನೋಡಿ ಫ್ರೆಂಡ್ಸ್, ನಮ್ಮಲ್ಲಿ ಹುಡುಗರು ಯಾರು ಇಲ್ಲ ಓಡಿಸ್ಲಿಕ್ಕೆ, ಹುಡುಗಿನೇ ಸೇರಿಸ್ಬಿಟ್ಟು ಎಲ್ಲ ಹೊಡಿತಿದ್ದೀವಿ. ನೋಡಿ ಎಷ್ಟು ಪಟಾಕಿ ಇದೆ, ಯಾವನು ಹೊಡಿಯೋದು ಇದನ್ನೆಲ್ಲ. ಇವಳೊಬ್ಳು ಇದ್ದಾಳೆ, ಇವನೊಬ್ಬ ಇದ್ದಾನೆ ನಮ್ಮಲ್ಲಿ.
ನಾನೇ ನಾನೇ ಹೊಡಿಯೋದು.
ಇವನು ಪಟಾಕಿ ಹೊಡೆದು ಹೊಡೆದು ಮೆಂಟ್ಲಾಗ್ಬಿಟ್ಟವನೆ. ಇವಳು ಅಷ್ಟೇ ಅರ್ಧ ಮೆಂಟ್ಲಾಗ್ಬಿಟ್ಟವಳೆ ಪಟಾಕಿ ಹೊಡೆದು ಹೊಡೆದು. ನೋಡಿ ಎಷ್ಟು ಇದೆ
That is called.
ನೋಡಿ, ಎಲ್ಲ ಪುಟ್ಟ ಮಕ್ಕಳಾಗ್ಬಿಟ್ಟಿದ್ದಾರೆ. ಮಕ್ಕಳ ಜೊತೆ ಪುಟ್ಟ ಮಕ್ಕಳು ನೋಡಿ, ಪುಟ್ಟ ಪುಟ್ಟ ಮಕ್ಕಳು, ದೊಡ್ಡವರೆಲ್ಲ ಸೈಲೆಂಟ್. ಪುಟ್ಟ ಪುಟ್ಟ ಮಕ್ಕಳು ನೋಡಿ ಎಷ್ಟು ಚೆನ್ನಾಗಿ ಕ್ಯೂಟಾಗಿ ಮಾಡ್ತಿದ್ದಾರೆ.
ಪೂಜೆ ಹೋಗಲ್ವಾ?
ಕಟ್ಟಿ ಮಾತ್ರ.
ಕಂಟಿನ್ಯೂಸ್ ಸ್ಟೋರೇಜ್ ಹೆವಿ ಅಂತ.
ಸಾನ್ವಿಲ್ ಚಪ್ಪಲ್ ಕೈ.
ಹಾಗೆ ಬೀಳೋದು.
ವಾಲ್ಗೆ. ಮಮ್ಮಿ ನೀನ್ ಮಾಡು.
ಕೊನೆಯದಾಗಿ ಊಟ ಎಲ್ಲ ಮುಗಿಸ್ಕೊಂಡು ಈ ರೀತಿ ನಮ್ಮ ಕೊಡಗಿನ ಸ್ಟೈಲಲ್ಲಿ ಡ್ಯಾನ್ಸ್ ಮಾಡ್ತೀವಿ. ಕೊಡಗಿನ ವಾಲಗ ಹಾಕ್ಕೊಂಡು ಈ ರೀತಿ ಡ್ಯಾನ್ಸ್ ಮಾಡಿದ್ರೇ ನಮ್ಮ ಹಬ್ಬ ನಮಗೆ ಫುಲ್ಫಿಲ್ ಆಗಿದೆ ಅಂತ ಅಂದ್ಕೊಳ್ತೀವಿ. ಇಲ್ಲಾಂತಂದರೆ ನಮಗೆ ಫುಲ್ಫಿಲ್ ಆಗಲ್ಲ. ಪ್ರತಿಯೊಬ್ಬರು ಈ ರೀತಿ ಪ್ರತಿಯೊಬ್ಬರ ಮನೇಲೂ ಈ ಥರ ಎಲ್ಲರೂ ಸೇರಿ ಡ್ಯಾನ್ಸ್ ಮಾಡ್ತಾರೆ. ಅದೇ ಒಂದು.
ಪಟಾಕಿ ಇನ್ನೂ ಮುಗಿಲಿಲ್ಲ. ಪಟಾಕಿ ಇವರು ಬೆಳಗಿನ ಜಾವ ತನಕನೂ ಹೊಡಿತಾನೆ ಇರ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ನನಗಂತೂ ಸಿಕ್ಕಾಪಟ್ಟೆ ಸುಸ್ತಾಗ್ಬಿಟ್ಟಿದೆ, ನಿಲ್ಲೋಕ್ಕೂ ಆಗ್ತಾಯಿಲ್ಲ, ತುಂಬ ಬಾಡಿ ಪೇನ್ ಆಗ್ತಿದೆ. ಟೆಂಪಲ್ಗೆ ಹೋಗಿ ಬಂದು ಫುಲ್ ಟಯರ್ಡ್ ಆಗಿಬಿಟ್ಟಿದ್ದೀನಿ. ಸೊ ಹಾಗಾಗಿ ಈ ವ್ಲಾಗ್ನ ಇಲ್ಲಿಗೆ ನಾನು ಎಂಡ್ ಮಾಡ್ತಾ ಇದ್ದೀನಿ. ಸೊ ನೆಕ್ಸ್ಟ್ ವ್ಲಾಗೊಂದಿಗೆ ನಾನು ನಿಮ್ಮನ್ನ ಮೀಟ್ ಆಗ್ತೀನಿ. ಅಲ್ಲಿವರೆಗೂ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಲಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಪಕ್ಕದಲ್ಲಿರೋ ಒಂದು ಬೆಲ್ ಐಕನ್ನ ಪ್ರೆಸ್ ಮಾಡಿ. ಸೊ Rachana143 official vlogs subscribe ಮಾಡ್ಕೊಳ್ಳಿ. ಮುಂದಿನ ವ್ಲಾಗೊಂದಿಗೆ ನಾನು ನಿಮ್ಮನ್ನ ಭೇಟಿ ಆಗ್ತೀನಿ. ಅಲ್ಲಿವರೆಗೂ bye, take care, good night, love you all.